ಸುಧೀರ್ ಸರ್ ಜೀವನ ಅಷ್ಟು ಈಸಿಯಾಗಿರಲಿಲ್ಲ ಅಂತಲೂ ಕೇಳಿದ್ವಿ ನಾವೆಲ್ಲ. ಅವ್ರ ಸಿನಿಮಾದಲ್ಲಿ ನೋಡಿದ್ವಿ, ನೇರವಾಗಂತೂ ನೋಡೋಕ್ಕಾಗಲಿಲ್ಲ. ಹಾಗಾಗಿ ಆ ಕಷ್ಟದ ಜೀವನ ಹೇಗೆ ಇತ್ತು, ಹೇಗೆ ಅದನ್ನು ನಿಭಾಯಿಸ್ಕೊಂಬಂದ್ರಿ?
ಏನಿಲ್ಲ, ಬೆಂಗಳೂರಿಗೆ ಬಂದುಬಿಟ್ವಿ, ಕಷ್ಟ ಅನುಭವಿಸಿದ್ವಿ ತಕ್ಷಣ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಇವ್ರಿಗೆ ಯಾವಾಗ ದ್ವಾರಕೀಶ್ ಅವರು ಮತ್ತು ಅಂಬರೀಷ್ ಅಣ್ಣವರು, ಶಂಕರ್ ನಾಗ್ ಅವರು, ವಿಷ್ಣುವರ್ಧನ್ ಸರು ತಮ್ಮ ಚಿತ್ರದಲ್ಲಿ ಸುಧೀರ್ ಬೇಕು. ಯಾಕೆಂದರೆ ಟೈಮ್ ಕೀಪಪ್ ಮಾಡೋದು ಅಥವಾ ಒಂದು ಸರಿ ಸ್ಪಾಟಿಗೆ ಬಂದಮೇಲೆ ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲದೆ ಇರೋ ವ್ಯಕ್ತಿ, ಏಕೈಕ ವ್ಯಕ್ತಿ ಸುಧೀರ್.
ಹೌದು.
ಯಾವುದೂ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲದೆ ಇರೋರು. ಹಾಗಾಗಿ ಅವನಿಗೆ ಮತ್ತು ರಂಗಭೂಮಿಯಿಂದ ಬಂದಿದ್ದಾನೆ, ರಂಗಭೂಮಿಯಲ್ಲಿ ಒಂದು 10-15 ವರ್ಷ ಸರ್ವೀಸ್ ಮಾಡಿದ್ದಾನೆ ಅಂತೇಳಿ ಸುಧೀರ್ ಅವ್ರ ಬಗ್ಗೆ ವಿಶೇಷವಾದ ಪ್ರೀತಿ ಅವರಿಗೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಆ ಪ್ರೀತಿನ ಹಂಚ್ಕೊಳಕ್ಕಾಗೋದೇ ಇಲ್ಲ. ಆ ಪ್ರೀತಿಯಿಂದ ಎಲ್ಲ ಸಿನಿಮಾದಲ್ಲೂ ಅವರಿಗೆ ಅವಕಾಶ ಕೊಡ್ತಾಯಿದ್ರು. ಅವರು ಹಂಗೆ ಸ್ನೇಹಜೀಯವಾಗಿ ಅವ್ರ ಡೇಟ್ಗಳನ್ನು ಅದೇ 1 ರೂಪಾಯಿ ಕಮ್ಮಿ ಕೊಡಲಿ, 1 ರೂಪಾಯಿ ಕೊಡದೆ ಹೋಗ್ಲಿನೇ ಅವರೆಲ್ಲ ಸಿನಿಮಾದಲ್ಲೂ ಪಾಠ ಮಾಡ್ತಿದ್ರು.
ಎಸ್, ನೀವು ಸಿಂಧೂರ ಲಕ್ಷ್ಮಣ ಕ್ಯಾರೆಕ್ಟರ್ ಬಗ್ಗೆ ಅಥವಾ ಒಂದು ಏನು ಒಂದು ನಾಟಕದ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ರಿ. ಈಗ ಸಿಂಧೂರ ಲಕ್ಷ್ಮಣ ಸಿನಿಮಾ ಮಾಡಬೇಕು ಅಂತೇಳಿ ತರುಣ್ ಅವ್ರು ಹುಟ್ಟಿ ನಿಮ್ಮ ಎರಡನೇ ಕಿರಿ ಮಗ, ಮುದ್ದಿನ ಮಗ, ಆ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಇಬ್ಬರು ಮುದ್ದಿನ ಮಕ್ಕಳೇ, ಹಾಗೇನಿಲ್ಲ. ಅದೇ ತರುಣ್ಗೆ ವೀರ ಸಿಂಧೂರು ಲಕ್ಷ್ಮಣ ಈಗ ಒಂದ್ಸರಿ ಅದು ಪಿಕ್ಚರ್ ಬಂದು ಅಟರ್ ಫ್ಲಾಪ್ ಆಗಿದೆ. ಲಕ್ಷ್ಮಣನ ಪಾತ್ರ ಮಾಡುವಂಥ ಉತ್ತರ ಕರ್ನಾಟಕದ ನಾಟಕದ ಕಂಪನಿಯಲ್ಲಿ ಏಕೈಕ ವ್ಯಕ್ತಿ ಸುಧೀರ್ ಅವರು.
ಹೌದು.
ಮೊದಲು ಅವ್ರ ಪರ್ಸ್ನಾಲಿಟಿ ಆ ಲಕ್ಷ್ಮಣಗೆ ಹೋಲಿಕೆ ಆಗ್ತಿತ್ತು. ಈಗ ಒಂದು ವಿಲನ್ ಆಗಿ ಒಂದು ರೌಡಿಸಮ್ ಅದೆಲ್ಲ ಮಾಡಬೇಕಾದ್ರೆ ಅವಾಗ ಒಳ್ಳೆ ಪರ್ಸ್ನಾಲಿಟಿ ಅದೆಲ್ಲ ಇರೋದು. ಅವನು 7 ಅಡಿ ಇದ್ದಂತೆ, ಯಾರು ಲಕ್ಷ್ಮಣ, 7 ಅಡಿ ಇದ್ದ ಲಕ್ಷ್ಮಣ ಅವನು ಈ ಬ್ಯಾಕ್ ಸೈಡಿಂದ ಓಡ್ತಿದ್ರಂತೆ ಅವ್ರು, ಕುದುರೆಗಳಿಗೆ ಈಕ್ವಲ್ ಆಗಿ ಬ್ಯಾಕ್ ಸೈಡಿಂದ ಓಡ್ತಾ ಇದ್ರಂತೆ.
ಹ್ಮ್ ಹ್ಮ್. ಬ್ಯಾಕ್ ಸೈಡ್ ಹಿಂದೆ.
ಸೊ ಅವ್ರದ್ದು ತುಂಬ ವಿಷಯಗಳನ್ನೆಲ್ಲ ಕೇಳಿದ್ದೀವಿ ನಾವು. ಹಾಗಾಗಿ ಆ ಲಕ್ಷ್ಮಣ ನಾಟಕನ ಸುಧೀರ್ ಅವರು 35 ವರ್ಷ ರಾಜ್ಕುಮಾರ್ ಅಣ್ಣವರು ನೋಡಿದಾರಪ್ಪ ಆ ನಾಟಕದಪ್ಪ ಬಂದು ಸ್ಟೇಜ್ ಮೇಲೆ ನೋಡಿ.
ಹಾಂ ಹಾಂ.
ನಾನು ಅವಾಗ ಮೇರಿಯಮ್ಮ ಅಂತ ಒಂದು ಇಂಗ್ಲೀಷ್ ಲೇಡಿ ಕ್ಯಾರೆಕ್ಟರ್ ಮಾಡ್ತಾಯಿದ್ದೆ. ಅವಾಗ ರಾಜ್ಕುಮಾರ್ ಅಣ್ಣವರು, ನಿನ್ನ ಹೆಂಡತಿ ವಾಯ್ಸು ತುಂಬ ಚೆನ್ನಾಗಿದೆ, ಆ ವೇರಿಯೇಷನ್ ತುಂಬ ಚೆನ್ನಾಗಿ ಕೊಡುತ್ತೆ ಹೆಣ್ಮಗು, ಮಗು ಮಗು ಅಂತಾರೆ ರಾಜ್ಕುಮಾರ್ ಅಂತ ಹೇಳಿ ಪಾರ್ವತಮ್ಮರು, ರಾಜ್ಕುಮಾರು, ಆಮೇಲೆ ಚಿನ್ನೇಗೌಡರಿಗಿದ್ದಾರೆ, ಅವರೆಲ್ಲ ಬಂದು ನಾಟಕ ನೋಡಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ಒಂದು 35 ವರ್ಷ ಆ ನಾಟಕಕ್ಕೆ ಬ್ರೇಕೇ ಇಲ್ಲ ಸುಧೀರ್ ಅವರಿಗೆ.
ಹ್ಮ್ ಹ್ಮ್
ಗುರುವಾರ ಮತ್ತು ಭಾನುವಾರ ಜಮಖಂಡಿ ಅಂತ ಒಂದು ಊರಲ್ಲಿ ಸಾಯಂಕಾಲ 6ರಿಂದ 9, 10 ಗಂಟೆಯಿಂದ ರಾತ್ರಿ 2 ಗಂಟೆ ತನಕ ನಾಟಕ.
ಹ್ಮ್
ಆದರೆ ಆಡಿಯನ್ಸು ಸಾಯಂಕಾಲ ಟಿಕೆಟ್ ಸಿಗಲ್ಲ ಅಂಥೇಳಿ ಮಧ್ಯಾಹ್ನನೇ ಚಕ್ಕಡಿಗಳು, ಟ್ಯಾಕ್ಟ್ರುಗಳು ತಗೊಂಡು ಊಟ ಕೂಡ ತಗೊಂಡು ಬಂದ್ಬಿಡೋರು.
ಹ್ಮ್.
ಅಲ್ಲೇ ಊಟ ಮಾಡಿ ಟಿಕೆಟ್ ತಗೊಂಡು ನಾಟಕ ನೋಡಿ ಅವರು ಊರಿಗೆ ಹೋಗೋರು. ಆ ನಾಟಕ ನೋಡಿ ಹೋಗ್ತಾ ಇದ್ವಿ ಅಂತ ಅವ್ರ ಮೈಂಡಲ್ಲಿ ಒಂದು ವಾರದ ಮಟ್ಟ ಬರೇ ಲಕ್ಷ್ಮಣ ಲಕ್ಷ್ಮಣ ಲಕ್ಷ್ಮಣ.
ಅಷ್ಟು. ಆಮೇಲೆ ಕೆಲವೊಂದು ಜನ ಆ ಕಡೆ ಹೊರಟು ಜನ ಅಲ್ಲ, ಸ್ವಲ್ಪ ಟಿಕೆಟ್ ಕೊಡ್ಬೇಕಾದ್ರೆ ಏ ನಾವು ಸುಧೀರ್ ನೋಡೋಕೆ ಬಂದೇವು, ಕಾರ್ಡ್ ಟಿಕೆಟ್ ಕೊಡೋ ಅಂತ ಹಂಗೆ ಹಿಂಗೆ ಅಂತಾರೆ ಅಂತೇಳಿ ಒಂದು ಆನೆನೇ ನಿಲ್ಲಿಸಿದ್ರು ಮಾಲಕರು. ಆನೆ ಒಂದು ಟಿಕೆಟ್ ಕೊಟ್ಟ ಮೇಲೆ ಆನೆ ಹಿಂಗೆ ಹೊರಗೆ ಹಾಕ್ಬಿಡ್ತಿತ್ತು, ಮತ್ತೊಬ್ಬರು ಒಳಗೆ ಬಂದು ಟಿಕೆಟ್ ತಗೋದು. ಹಾಗೆ ಅದ್ಭುತವಾಗಿ ಮೆರೆಸಿದಂಥ ನಾಟಕ ವೀರಸಿಂಧೂರ ಲಕ್ಷ್ಮಣ. ಅದು ಬಿಟ್ಟ ಮೇಲೆ ಗೌಡ್ರ ಗದ್ದಲ ಅಂತ ತಂದೆ ಆದ ಒಂದು ಗೌಡ್ರ ಗದ್ದಲನ ಚಾಪಿಸ್ಕೊಂಡು ಅದು ಕೂಡ ಇದ್ರ ಈಕ್ವಲ್ ಟು ಅದು ಐತಿಹಾಸಿಕ ಇದು ಅಂತಾರೆ ಲಕ್ಷ್ಮಣ. ಇದು ಕಾಮಿಡಿ ನಾಟಕ. ಕಾಮಿಡಿ ನಾಟಕ ಒಂದು ಗಂಡಸು ಕುಡ್ಕೊಂಡು ಮತ್ತು ಹೆಣ್ಮಕ್ಳು ಶೋಕಿ ಇದ್ದರೆ ಅವ್ನ ಲೈಫಲ್ಲಿ ಏನಾಗುತ್ತೆ ಅಂತ ಅದೊಂದು ನಾಟಕನೇ 35 ವರ್ಷ ಮಾಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.